ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಇತ್ತೀಚಿನ ದಿನಗಳಲ್ಲಿ DK Shivakumar ಅವರು ಏನು ಹೇಳಿದ್ರು ಅದು ದೊಡ್ಡ ವಿವಾದವಾಗಿ ಮಾರ್ಪಡ್ತಾ ಇದೆ. ಕಳೆದ 2 ದಿನಗಳ ಹಿಂದೆ ವಿಧಾನಸೌಧದ ಮುಂದೆ ಹೇಳಿದಂಥ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ಕಲಾವಿದರು ನಾವು ಯಾವುದೇ ಫಂಕ್ಷನ್ ಕರೆದ್ರು ಬರ್ತಾ ಇಲ್ಲ, ಕಲಾವಿದರು ನಾವು ಯಾವುದೇ ಫಂಕ್ಷನ್ ಮಾಡಿ ನೆಲ ಜಲ ಭಾಷೆ ವಿಚಾರಕ್ಕೆ ಕರೆದ್ರೆ ಕಲಾವಿದರು ಯಾರೂ ಭಾಗವಹಿಸ್ತಾ ಇಲ್ಲ, ಹಾಗಾಗಿ ಕಲಾವಿದರ ಹಾರಾಟ ಜಾಸ್ತಿ ಆಗಿದೆ, ಕಲಾವಿದರನ್ನ ಕನ್ನಡಿಗರೇ ಬೆಳೆಸಿದ್ರು ಕೂಡ ಕನ್ನಡದ ನೆಲ ಜಲ ಮತ್ತು ಭಾಷೆಯ ವಿಷಯಕ್ಕೆ ಬಂದಾಗ ಅವ್ರು ಯಾರು ನಮ್ಮ ಸಾಥ್ ಕೊಡ್ತಾ ಇಲ್ಲ, ಹಾಗಾಗಿ ಕಲಾವಿದರಿಗೆ ಎಲ್ಲೆಲ್ಲಿ ನಟ್ಟು ಬೋಲ್ಟು ಟೈಟ್ ಮಾಡ್ಬೇಕಲ್ಲ ಅದು ನಮ್ಗೆ ಗೊತ್ತಿದೆ, ಸ್ವಲ್ಪ ತಡಿರಿ ಎನ್ನುವ ಸ್ಟೇಟ್ಮೆಂಟ್ ಇದೆಯಲ್ಲ ಅದು ಈಗ ದೊಡ್ಡ ವಿವಾದಕ್ಕೆ ಕಾರಣವಾಗಿದೆ. ಇಲ್ಲಿ ಒಂದು ವಿಪರ್ಯಾಸ ಏನಂದ್ರೆ, ಈ ಸ್ಟೇಟ್ಮೆಂಟ್ ಇಂದ ಈ ಹೇಳಿಕೆಯಿಂದ ಯಾರು ಪ್ರತಿಭಟನೆ ಮಾಡಬೇಕಿತ್ತು ಅಥವಾ ಯಾರು ರೊಚ್ಚಿಗೇಳ್ಬೇಕಿತ್ತು ಅಂದ್ರೆ ಅದು ಕಲಾವಿದರು ರೊಚ್ಚಿಗೇಳ್ಬೇಕಿತ್ತು, ಸಿನಿಮಾದವರು ರೊಚ್ಚಿಗೇಳ್ಬೇಕಿತ್ತು. ಆದ್ರೆ ಸಿನಿಮಾದವರು ಯಾರು ರೊಚ್ಚಿಗೇಳಲಿಕ್ಕೆ ಹೋಗಿಲ್ಲ. ಅನೇಕ ಸಿನಿಮಾ ಮಾಧ್ಯಮದವರು ಇದ್ದಾರಲ್ಲ, ನಟರಿರ್ಬೋದು, ನಿರ್ದೇಶಕರಿರ್ಬೋದು, ತಂತ್ರಜ್ಞರಿರ್ಬೋದು ಅಥವಾ ಹಿರಿಯ ಕಲಾವಿದರು, ಅವರೆಲ್ಲರೂ ಕೂಡ DK Shivakumar ಅವರ ಸ್ಟೇಟ್ಮೆಂಟ್ ಅನ್ನು ಒಪ್ಕೊಂಡಿದ್ದಾರೆ. ಅಲ್ಲಿ ಅಲ್ಲೊಂದು ಇಲ್ಲೊಂದು ಅಲ್ಲೊಬ್ಬ ಇಲ್ಲೊಬ್ಬ ಬಿಟ್ಟು ಬಹುತೇಕರು DK Shivakumar ಅವರ ಸ್ಟೇಟ್ಮೆಂಟ್ ಅನ್ನು ಒಪ್ಕೊಂಡಿದ್ದಾರೆ. ಹೌದು, ಬರಬೇಕಿತ್ತು, ನೆಲ ಜಲದ ವಿಷಯಕ್ಕೆ ಬರಲಿಲ್ಲ, ಮೇಕೆದಾಟು ವಿಷಯ ಅದು ಪಕ್ಷದ ಕಾರ್ಯಕ್ರಮವಾಗಿ ಮಾರ್ಪಟ್ಟಿದ್ರು ಕೂಡ ಮೊನ್ನೆ ಆಯೋಜನೆಗೊಂಡಂತ ಸರ್ಕಾರ ಆಯೋಜನೆ ಮಾಡಿದಂತ ಸರ್ಕಾರಿ ಫಂಕ್ಷನ್ ಇದೆಯಲ್ಲ, ಅದು ಚಲನಚಿತ್ರ ಉತ್ಸವ ಇದೆಯಲ್ಲ, ಅದಕ್ಕಾದ್ರೂ ಬರ್ಬೇಕಿತ್ತು. ಅದು ಸಿನಿಮಾದವರ ಮನೆ ಕೆಲಸ ಅಲ್ವಾ ಅಥವಾ ಮನೆ ಹಬ್ಬವಲ್ವಾ? ಹಾಗಾಗಿ ಅವರು ಬರದ ಕಾರಣ ಸಿಟ್ಟಿನಿಂದ DK Shivakumar ಅವರು ಹೇಳಿದ್ದಾರೆ ಹೊರತು ಯಾವುದೇ ದ್ವೇಷದಿಂದಲ್ಲ, ದ್ವೇಷದ ಮಾತೇ ಅಲ್ಲ ಎನ್ನುವ ಹಾರೈಕೆ ಉತ್ತರವನ್ನ ಸಿನಿಮಾ ಮಾಧ್ಯಮದವರು ಅಥವಾ ಸಿನಿಮಾ ರಂಗದವರು ಕೊಟ್ಟರು. ನೋಡಿ, ಇಲ್ಲಿ ಒಂದು ಗಮನಿಸಲೇಬೇಕಾದ ವಿಶೇಷ ಅಂದ್ರೆ, ಯಾರು ರೊಚ್ಚಿಗೇಳ್ಬೇಕಿತ್ತಲ್ಲ, ಯಾರು DKಶಿ ಮಾತಿನಿಂದ ರೊಚ್ಚಿಗೇಳ್ಬೇಕಿತ್ತಲ್ಲ, ಅವ್ರು ಯಾರು ರೊಚ್ಚಿಗೆ ಎದ್ದಿಲ್ಲ. ಯಾರು ಸುಮ್ಮನಿರ್ಬೇಕಿತ್ತಲ್ಲ, ಇದು ನಮ್ಮ ವಿಷಯ ಅಲ್ಲ ಅಂತ ಸುಮ್ಮನಿರ್ಬೇಕಿತ್ತಲ್ಲ ರಾಜಕಾರಣಿಗಳು ಅಥವಾ ವಿರೋಧ ಪಕ್ಷದವರು, ಅವರೆಲ್ಲ ರೊಚ್ಚಿಗೆದ್ಬಿಟ್ರು. ಎಲ್ಲಿ ನೆಟ್ಟು ಬೋಟು ಟೈಟ್ ಮಾಡ್ತಾರೆ ನೋಡ್ತೇವೆ ನಾವು, ನೀವು ಸುಮ್ಮನೆ ಧಮಕಿ ಹಾಕ್ತಿದ್ರಾ? ಸಿನಿಮಾ ಮಾಧ್ಯಮದವರು ಸಿನಿಮಾ ರಂಗದವರು ಅಂದ್ರೆ ನಿಮ್ಗೆ ಬೇಕಾಬಿಟ್ಟಿ ಸಿಗ್ತಾರಾ? ನೀವ್ ಯಾಕೆ ಆ ತರ ಧಮಕಿ ಹಾಕ್ತಾ ಇದ್ದೀರಾ? ಮೇಕೆದಾಟು ಅದು ಪಕ್ಷದ ಕಾರ್ಯಕ್ರಮವಾಗಿತ್ತು, ಅಲ್ಲಿ ಯಾಕೆ ಸಿನಿಮಾ ರಂಗದವರು ಬರ್ತಾರೆ ಎನ್ನುವ ಅನೇಕ ರೀತಿಯ ವಿಶ್ಲೇಷಣೆಗಳು, ವಾದಗಳು, ವಿವಾದಗಳು ನಡೆದು. ಆರ್ ಅಶೋಕ್ ಅವರು, HD Kumaraswamy ಅವರು, ಹೀಗೆ ಅನೇಕ ದೊಡ್ಡ ದೊಡ್ಡ ರಾಜಕಾರಣಿಗಳಿದ್ದಾರೆ, ವಿಜಯೇಂದ್ರ ಅವರು, ಹೀಗೆ ಅನೇಕ ದೊಡ್ಡ ದೊಡ್ಡ ರಾಜಕಾರಣಿಗಳು DK Shivakumar ಅವರು ವಿರುದ್ಧ ಹರಿಹಾಯ್ದರು. ಆದ್ರೆ ಸಿನಿಮಾ ರಂಗದವರು ಯಾರು DKಶಿ ಅವರ ವಿರುದ್ಧವಾಗಿ ಹರಿಹಾಯ್ದಿಲ್ಲ ಮತ್ತು ವಿರುದ್ಧವಾಗಿ ಯಾರು ಕೂಡ ಮಾತನಾಡಲಿಲ್ಲ. ಇವೆಲ್ಲವನ್ನ ಗಮನಿಸ್ತಾ ಇದ್ರೆ DKಶಿ ಅವರು ಯಾರಿಗೆ ಹೇಳಿದ್ರು? ಆಕ್ಚುಲಿ ಅದು ಸಿನಿಮಾ ರಂಗದವ್ರಿಗೆ ಹೇಳಿದ್ದ ಅಥವಾ ಬೇರೆಯವ್ರಿಗೆ ಹೇಳಿದ್ದ? ಪರೋಕ್ಷವಾಗಿ ಸಿನಿಮಾ ರಂಗವನ್ನು ಇಟ್ಕೊಂಡು, ಅಂದ್ರೆ ನೇರವಾಗಿ ಸಿನಿಮಾ ರಂಗವನ್ನು ಇಟ್ಕೊಂಡು ತನ್ನ ರಾಜಕೀಯ ವಿರೋಧಿಗಳಿಗೆ ಅಥವಾ 1-2 ತಿಂಗಳಿಂದ ಆಗ್ತಾ ಇರುವಂತಹ ರಾಜಕೀಯ ಬೆಳವಣಿಗೆಗೆ ಅಥವಾ ನನ್ನ ಸಿಎಂ ಪಟ್ಟವನ್ನ ತಡಿಲಿಕ್ಕೆ ಯಾರೆಲ್ಲ ಕುತಂತ್ರ ತಂತ್ರ ಎಲ್ಲ ಮಾಡ್ತಾ ಇದ್ರಲ್ಲ ಅವರಿಗೆ ನೇರವಾಗಿ ಹೇಳಿದ್ದ, ಸ್ವಲ್ಪ ದಿನ ತಡೀರಿ, ನಿಮ್ಮ ನಟ್ಟು ಬೋಲ್ಟು ಟೈಟ್ ಮಾಡ್ತೇನೆ ಎನ್ನುವ ಸಂದೇಶವನ್ನು ಕೊಟ್ರ. ಇದು ಈಗ ಚರ್ಚೆ ಆಗ್ತಿರೋ ವಿಶೇಷ. ನೋಡಿ, DK Shivakumar ಅವರು ಹೇಳಿದ ಯಾರಿಗೆ? ಸಿನಿಮಾ ರಂಗದವರಿಗೆ.
ನೀವು ನಾವು ಕರೆದಂತ ಫಂಕ್ಷನ್ಗೆ ಬರ್ತಾ ಇಲ್ಲ, ನೀವು ನಾವು ಕರೆದಂತ ಜಲ ನೆಲ ಭಾಷೆ ವಿಚಾರಕ್ಕೆ ಬರ್ತಾ ಇಲ್ಲ. ಅಲ್ಲಿ ಬಂದವರು ಒಬ್ಬರೇ ಸಾಧು ಕೋಕಿಲರು. ಸಾಧು ಕೋಕಿಲ ಅವರು ಬಂದಿದ್ರು, ಹಾಗಾಗಿ ಅವರಿಗೆ ಒಳ್ಳೆಯ ಪೋಸ್ಟ್ ಅನ್ನು ಕೊಟ್ಟಿದ್ದೇವೆ. ನೀವು ಯಾರು ನಮ್ಮ ಸಾಥನ್ನ ಕೊಡ್ತಾ ಇಲ್ಲ, ಹಾಗಾಗಿ ನಿಮ್ಮ ನಟ್ಟು ಬೋಲ್ಟ್ ಅನ್ನ ಟೈಟ್ ಮಾಡ್ತೇವೆ ಎನ್ನುವ ಹೇಳಿಕೆ ಇದೆಯಲ್ಲ, ಅದು ನನ್ನ ಮಟ್ಟಿಗೆ ಅನ್ಸುತ್ತೆ ಸಿನಿಮಾ ರಂಗಕ್ಕೆ ಕೊಟ್ಟಿದ್ದಲ್ವೇ ಅಲ್ಲ, ಸಿನಿಮಾ ರಂಗಕ್ಕೆ ಕೊಟ್ಟಿದ್ದಲ್ವೇ ಅಲ್ಲ. ಮೇಕೆದಾಟು ಪ್ರತಿಭಟನೆ ಯಾಕೆ ಬಂದಿಲ್ಲ ಅಂದ್ರೆ ಅದು ಪಕ್ಷದ ಪ್ರತಿಭಟನೆಯಾಗಿತ್ತು. ನೆಲ ಜಲದ ವಿಷಯ ಆದ್ರೂ ಕೂಡ ಅಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಖರ್ಗೆ, ಸಿದ್ದರಾಮಯ್ಯ, DK Shivakumar ಹೀಗೆ ಅನೇಕ ರಾಜಕಾರಣಿಗಳ, ಕಾಂಗ್ರೆಸ್ ಪಕ್ಷದ ರಾಜಕಾರಣಿಗಳ ಫೋಟೋ ಇತ್ತಲ್ಲಿ. ಅಲ್ಲಿ ಹೇಗೆ, ಅಲ್ಲಿ ಯಾಕೆ ಬೇರೆ ಬೇರೆ ಪಕ್ಷದಲ್ಲಿ ಗುರುತಿಸಿಕೊಂಡರು? ಜಗದೀಶ್ ಅವರು ಬಿಜೆಪಿಯಲ್ಲಿ ಗುರುತಿಸಿಕೊಂಡಿದ್ದಾರೆ, ಅನೇಕರು ಬೇರೆ ಬೇರೆ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ನಟರಾಗಿದ್ರು ಕೂಡ ಅವರು ಜೆಡಿಎಸ್ ನಲ್ಲಿ ಯುವ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅವರಲ್ಲಿ ಹೇಗೆ ಹೋಗ್ಲಿಕ್ಕೆ ಆಗುತ್ತಲ್ಲಿ? ಹಾಗಾಗಿ ಆ ಎಲ್ಲ ವಿಷಯ DK Shivakumar ಅಂತ ರಾಜಕಾರಣಿ ಮತ್ತು ಬಿಸ್ನೆಸ್ ಮ್ಯಾನ್ ಗೊತ್ತಿದೆ. ಆದ್ರೂ ಒಂದು ಸ್ಟೇಟ್ಮೆಂಟ್ ಕೊಡ್ಬೇಕಿತ್ತು, ಅದು ವಿಧಾನಸೌಧದ ಮುಂಭಾಗದಲ್ಲಿ ಕೊಡ್ಬೇಕಿತ್ತು. ನೋಡಿ, ಅವ್ರು ಎಲ್ಲಿ ಕೊಟ್ಟಿದ್ದು ಹೇಳಿ, ಅದು ವಿಧಾನಸೌಧದ ಮುಂಭಾಗದಲ್ಲಿ ಕೊಟ್ಟಂತ ಸ್ಟೇಟ್ಮೆಂಟ್. ನಿಮ್ಮ ನಟ್ಟು ಬೋಲ್ಟ್ ಅನ್ನ ಟೈಟ್ ಮಾಡ್ತೇವೆ ಎನ್ನುವ ನೇರವಾದ ಹೇಳಿಕೆ ಇದೆಯಲ್ಲ, ಸಿನಿಮಾ ರಂಗದವರನ್ನ ಹಾರಿಕೆಯಾಗಿ ಇಟ್ಕೊಂಡು ಹೇಳಿದ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ಅದು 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 ಯಾರಿಗಂದ್ರೆ, ಈಗಾಗಲೇ ನಾವು ಅನೇಕ ಹೆಸರನ್ನು ಹೇಳಿದ್ದೇವೆ. DK Shivakumar ಅವರ ವಿರುದ್ಧ ಯಾರೆಲ್ಲ ಕತ್ತಿ ಮೆಸೀತಾ ಇದ್ದಾರೆ, ತಮಗೆ ರಾಜ್ಯಾಧ್ಯಕ್ಷ ಪಟ್ಟ ಬೇಕು ಅಥವಾ ನಾವು ದಲಿತ ಸಿಎಂ ಆಗ್ತೇವೆ ಹಾಗೆ ಹೀಗೆ ಅಂತ ಯಾರೆಲ್ಲ ಕತ್ತಿ ಮೆಸೀತಾ ಇದ್ದಾರಲ್ಲ, ಅವ್ರ ಬೇಡಿಕೆ ತಪ್ಪಂತ ಹೇಳ್ತಾ ಇಲ್ಲ. ಆದ್ರೆ DK Shivakumar ಅವರು ಅವರನ್ನ ಟಾರ್ಗೆಟ್ ಮಾಡಿಬಿಟ್ಟಿದ್ದಾರೆ. ನೀವು ನನ್ನ ಪ್ರತಿಯೊಂದು ಬೆಳವಣಿಗೆಗೂ ಅಡ್ಡಗಾಲನ್ನು ಹಾಕ್ತಾ ಇದ್ದೀರಾ, ನನಗೆ ಬರಬೇಕಾದಂತ ಕೂಲಿ ಇದೆಯಲ್ಲ, ನನ್ನ ಪಕ್ಷದ ಸಂಘಟನೆಗೆ ಬರಬೇಕಾದಂತ ಕೂಲಿಗೆ ಬರ್ಲಿಕ್ಕೂ ನನಗೆ ಅಡ್ಡಗಾಲ ಹಾಕ್ತಾ ಇದ್ದೀರಾ. ಹಾಗಾಗಿ ಸ್ವಲ್ಪ ದಿನ ತಡೀರಿ, ನಿಮ್ಮ ಎಲ್ಲ ನಟ್ಟು ಬೋಲ್ಟ್ ಅನ್ನ ಟೈಟ್ ಮಾಡ್ತೇವೆ ಎನ್ನುವ ಪರೋಕ್ಷ ಸಂದೇಶವನ್ನು ಕೊಟ್ಟಿದ್ದಾರೆ. ಹೇಗೆ ನಟ್ಟು ಬೋಲ್ಟ್ ಅನ್ನು ಟೈಟ್ ಮಾಡ್ತಾರೆ ಅಂದ್ರೆ, ನಿಮ್ಮ ಶಿಕ್ಷಣ ಸಂಸ್ಥೆಗಳಿಗೆ ಹೋಗ್ತಾ ಇದ್ದಂತ ಅನುದಾನವಾಗ್ಲಿ, ನಿಮ್ಮ ಯೋಜನೆ ಅಭಿವೃದ್ಧಿ ಯೋಜನೆಗಾಗ್ಲಿ, ಎಲ್ಲದಕ್ಕೂ ಕೂಡ ನಾನು ಅಡ್ಡಗಾಲನ್ನು ಹಾಕ್ತೇನೆ, ಸ್ವಲ್ಪ ದಿನ ತಡೀರಿ. ಆ ವರ್ಡ್ ಹೇಳಿಲ್ಲ ಅವರು. ನಿಮ್ಮ ನಟ್ಟು ಬೋಲ್ಟ್ ಅನ್ನ ಟೈಟ್ ಮಾಡ್ತೇನೆ ಸ್ವಲ್ಪ ದಿನ ಅಂತ ಆ ವರ್ಡ್ ಅನ್ನ ನೋಡಿ ನೀವು ಹಾಗೆ ಹೇಳಿದ್ದಾರೆ. ಹಾಗಾಗಿ ಆ ಪರೋಕ್ಷವಾಗಿ ಅಥವಾ ಮೇಲ್ನೋಟಕ್ಕೆ ಸಿನಿಮಾ ರಂಗದವರಿಗೆ ನಟ್ಟು ಬೋಲ್ಟು ಟೈಟ್ ಮಾಡ್ತೇನೆ ಎನ್ನುವ ಹೇಳಿಕೆ ಇದ್ರೂ ಕೂಡ ಅದು ಸಿನಿಮಾ ರಂಗದವರಿಗೆ ಅಲ್ವೇ ಅಲ್ಲ. ನಟ್ಟು ಬೋಲ್ಟು ಟೈಟ್ ಮಾಡ್ತೇನೆ ಎನ್ನುವ ಹೇಳಿಕೆಯಿಂದ ಸಿನಿಮಾ ರಂಗದವರು ಯಾರು ವಿಚಲಿತರು ಕೂಡ ಆಗಿಲ್ಲ, ಬೇಸರ ಕೂಡ ಗೊಂಡಿಲ್ಲ. ಜೊತೆಗೆ DK ಅವರು ಹೇಳಿದಂತ ಮಾತಿಗೆ ಪರೋಕ್ಷವಾಗಿ ತುಂಬಾ ಜನ ಸಪೋರ್ಟ್ ಮಾಡಿದ್ದಾರೆ. ಯಾರು ಪ್ರತಿಭಟನೆ ಮಾಡ್ಬೇಕಿತ್ತಲ್ಲ ಅವರೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಯಾರು ನಮಗಲ್ಲ ಅಂತ ಸುಮ್ಮನಿರ್ಬೇಕಿತ್ತಲ್ಲ ವಿರೋಧ ಪಕ್ಷದವರು, ಅವರು ಸುಮ್ಮನೆ ಈಗ ಆ ಕಡ್ಡಿಯನ್ನ ಗೀರ್ತಾ ಇದ್ದಾರೆ. ನೀವು ರಾಜಣ್ಣ ಅವರ ನಟ್ಟು ಬೋಲ್ಟ್ ಅನ್ನ ಟೈಟ್ ಮಾಡಿ ಆರ್ ಅಶೋಕ್ ಅವರು ಹೇಳಿಕೆದೆಯಲ್ಲ, ಅದು ಆರ್ ಅಶೋಕ್ ಅವರು ಅರ್ಥ ಆಗಿದೆ. ಹಾಗೆ DK Shivakumar ಅವರು ಅದನ್ನೇ ಬಯಸ್ತಾ ಇದ್ರು. ನನ್ನ ಹೇಳಿಕೆ ಈಗ ತಲುಪಿದೆ, ನಾನು ಯಾರಿಗೆ ಯಾರನ್ನ ಉದ್ದೇಶಿಸಿ ಅದನ್ನು ಹೇಳಿದ್ನಲ್ಲ, ಅದು ಆರ್ ಅಶೋಕ್ ಅವರ ಮುಖಾಂತರ ಈಗ ಬಹಿರಂಗವಾಗಿದೆ ಎನ್ನುವ ಸಮಾಧಾನ ಅಂತೂ DK Shivakumar ಅವರಿಗಾಗಿದೆ. ಈ ಎಲ್ಲ ವಿಷಯವನ್ನು ನೋಡ್ತಾ ಇದ್ರೆ ಮೊನ್ನೆ ನಡೆದಂತ ವಿಧಾನಸೌಧದ ಮುಂಭಾಗದಲ್ಲಿ ಸಿದ್ದರಾಮಯ್ಯನವರ ಸಮ್ಮುಖದಲ್ಲಿ, ಶಿವರಾಜ್ ಕುಮಾರ್ ಅವರ ಸಮ್ಮುಖದಲ್ಲಿ ಆಡಿದಂತ ಮಾತಿದೆಯಲ್ಲ, ಸಿನಿಮಾ ರಂಗದವರು ನಮಗೆ ಸಾಥ್ ಕೊಡ್ತಿಲ್ಲ ಅನ್ನುವ ಒಂದು ಬ್ರಾಕೆಟ್ ಹೇಳಿಕೆಯನ್ನ ಅಥವಾ ಒಂದು ಬ್ರಾಕೆಟ್ ಪದವನ್ನ ಇಟ್ಕೊಂಡು ನಿಮ್ಮ ನಟ್ಟು ಬೋಲ್ಟ್ ಅನ್ನ ಟೈಟ್ ಮಾಡ್ತೇವೆ, ಸ್ವಲ್ಪ ದಿನ ತಡೀರಿ, ನಮಗೂ ಕಾಲ ಬರುತ್ತೆ ಎನ್ನುವ ಒಂದು ಹೇಳಿಕೆ ಇದೆಯಲ್ಲ, ಅದು ಸಿನಿಮಾ ರಂಗದವರಿಗೆ ಅಲ್ವೇ ಅಲ್ಲ. ಹೊರತಾಗಿ ತನ್ನ ಬೆಳವಣಿಗೆಯನ್ನ ಪದೇ ಪದೇ ವಿರೋಧ ಮಾಡ್ತಿದ್ದಂತ, ತನ್ನ ಬೆಳವಣಿಗೆಯನ್ನ ವಿರೋಧ ಮಾಡ್ತಾ ನನ್ನ ಬೆಳವಣಿಗೆಗೆ ಅಡ್ಡಗಾಲು ಹಾಕ್ತಿರುವಂತ ಅನೇಕ ಸುತ್ತಮುತ್ತಲಿನ ಸಚಿವರಿಗೆ ಹೇಳಿದಂತ ಟಾಂಗ್ ಇದು. ಈ ಟಾಂಗ್ ಮುಂದೆ ಯಾವೆಲ್ಲ ತಿರುವನ್ನು ಪಡ್ಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.